ವಾ, ಎಷ್ಟ ಸಿಕ್ಕಾಗ್ಯಾವ ಹಂಗ ತೆಗ್ಯಾಕ ಬರವಲ್ದು. ಮಮ್ಮಿಯಾರ ಕರಿತೇನೆ, ಮಮ್ಮಿ ತೆಗಿತಾ. ಛೀ, ಎಷ್ಟು ಉದ್ರಾತದ. ಮಮ್ಮಿ ಮಮ್ಮಿ
ಏನವ
ಸ್ವಲ್ಪ ಸಿಕ್ ತೆಗಿ ಬಾರ, ಲೌಕರ್ ಬಾಯ್.
ಏನಾತ್ ನಿಂಗ?
ನೋಡ್ದ ಲೌಕ ಬಾಯ್, ಸಿಕ್ ತೆಗಿ ಬಾ.
ಏನಾತ? ಇಲ್ಲಿ ಕ್ವಾನಾಗಿದೆ ಇನ್ನು ಮಟ್ಟ ತಲೆ ಬರತ್ತ ನಿನಗ.
ತೆಗಿಲಾರ ಏನಾಗೋದೈತಿ?
ಏನ್ ಬಿಡ್ಲಿಪ್ಪ. ಸರಿ ಮುಂದರ ಸರಿ. ಏನದು ಎಷ್ಟು ಚಿಕ್ಕ ಮಾಡ್ಕೊಂಡು ನೋಡ್ ಕುದ್ಲಾಡ ಅವನ.
ಆ ಅಯ್ಯೋ, ಅಷ್ಟು ಕೆಟ್ಟ ಎಳಿಬೇಡ,
ಹಾ ಯಾಕ ಸ್ವಲ್ಪ ಎಣ್ಣೆ ಹಚ್ಕೋ ಎಣ್ಣೆ ಹಚ್ಕೊಂಡ್ ಎಷ್ಟು ಬಡ್ಕೋತೇನೆ. ಎಣ್ಣೆ ಹಚ್ಕೊಳಂಗಿಲ್ಲ ತಲೆಗೆ.
ಹಚ್ಕೋತೇನ್ಲ.
ಏನ್ ಹಚ್ಕೋತಿ ನೋಡ್ತಲ್ಲ, ಒಂದ್ ಸ್ವಲ್ಪ ಎಣ್ಣೆ ಐತೆನ?
ಆ ಸಾಕು, ಎಷ್ಟು ಕೆಟ್ಟ ಎಳ್ಯಾತಿದ್ ಕೂದ್ಲ.
ಹಿಂಗಪ್ಪ ವರ್ಷಿ ಏನತ್ತಲ್ಲ, ಏನ್ ಮಾಡ್ಕೊಂಡಿಲ್ಲ?
ಏನ ಏ ನಂಬರ್ ಜಾಸ್ತಿ ಐತ್ ನೋಡ್ರ, ಡ್ಯಾಂಡ್ರಫ್ ಅದ.
ಏನ್ ಡ್ಯಾಂಡ್ರಫ್ ಇರ್ತೈತಿ ಮಂಗ್ಯಾ ನೋಡಲ್ ಏನೈತಲ್ಲ.
ಏನಲ್ಲ ಅದ, ಬಿಳಿ ಬಿಳಿ ಡ್ಯಾಂಡ್ರಫ್ ಅದ.
ಆ ಸ್ವಲ್ಪ ತೋರ್ತ ನಮ್ ನಿನಗ
ಏನ್ ಮತ್ತೆ ಡ್ಯಾಂಡ್ರಫ್
ನೋಡಿಲ್ಲ ಏನಿದ
ಡ್ಯಾಂಡ್ರಫ್ ಕಣ್ಣು ನೋಡ, ಚಸ್ಮಾ ಹಾಕೊಂಬರ ಹೋಗ.
ಏನ ವರ್ಷ ಪೂರ್ತಿ ಬರೀ ಏನ ಮಾಡ್ಕೊಳತ್ ನಿಂದ.
ಏನೇನಂತೀವಿ ನೋಡು.
ಸುಮ್ಮನೆ ಇಲ್ಲ ಸುಮ್ಮನೆ ತೊಳ್ಬಿಡಂಗಪ್ಲೆ ಉಂಟ
ಸುಮ್ಮನೆ ಪೆಟ್ರೋಲ್ ಬೆಂಕಿನ ಹಚ್ಬಿಡು ಕೂದ್ಲಕ್ಕ.
ಹಂಗ್ಯಾಕತ್ತೆ ಅಲ್ಲೇ ಕೋಣ ನೋಡ ಇಲ್ಲಿ ಯಾರ ಮನಿದ ನನಗೆ ಹೇಳಿರ ಚುಮ್ಮಿನ ಹಚ್ಚಿರ ಏನ್ ಹೋಗ್ತಾವ ಅಂತ ಹೇಳ್ಕ್ಯಾರ.
ಮತ್ತ ಯಾರ್ ಚುಮ್ಮಣಿಲೆ ತೊಳಿತಾರ? ಅವ್ರ ಹೇಳ್ತಾರ, ನೀ ಕೇಳ್ಬಿಡ.
ಹ್ಮ್
ಹಂಗ ಏನ ಸ್ವಲ್ಪ ಥಿಂಕ್ ಮಾಡ್ಬೇಕ ಚಲೋ ತಿಂಗ.
ವರ್ಷ ನಿಮ್ಮ ಅಪ್ಪ ಬೇಕೇನ್ಲೇ?
ಗೊತ್ತಿಲ್ಲವಾ ಏನ್ರ ಬರ ನನಗ ಕೇಳಲ್ಲ, ಎಲ್ಲ ಹೋಗಿರ್ತಾರ ತಗೋ.
ಹಾ ಇಲ್ಲೇ ಬೆಳಿಗ್ಗೆ ಬೆಳಗ್ಗೆ ಇನ್ನೂ ಪತ್ತೆ ಇಲ್ಲ. ನಾ ಪ್ಯಾಟಿಗೆ ಹೋಗದೈತಿ, ರೊಕ್ಕ ಇನ್ನೂ ಕೊಟ್ಟಿಲ್ಲವ. ನೋಡ್ರಿ ಇನ್ನೂ ಬರವಲ್ಲ ಅವಂದ.
ಬರ್ತಾರ ಬರ್ತಾರ ತಗೋ.
ಏನ್ ಬರ್ತಾನು ಇನ್ನೂ ಬರವಲ್ಲ ಏನು. ಇದ ನನ್ ಜೊತೆ ಪ್ಯಾಟಿಗೆ ಬರ್ತಿಲ್ಲ ನೀನು?
ಇಲ್ಲವಾ, ಈ ಉರಿ ಬಿಸ್ಲ ಯಾರ್ ಬರ್ತಾರ ನಿನ್ ಜೊತೆ?
ಬಾಲ ಹಂಗ್ಯಾಕ್ ಮಾಡ್ತಿ ಬಾಲ ತಿನ್ನಿ ಹೋಗೋಣ.
ನಾ ಏನ್ ಆಳೆ ನಿಂದ ಯಾವಾಗ ನೋಡು ನನ್ನ ಕರ್ಕೊಂಡ್ ಹೋಗಿ ಕರ್ಕೊಂಡ್ ಹೋಗ, ಪಪ್ಪನ್ ಕರ್ಕೊಂಡ್ ಹೋಗ.
ಮತ್ ನೀನು ಕರ್ಲಿ ಮತ್ತೆ ಯಾರನ್ನ ಕರಿಬೇಕು?
ಇಂತ ದೊಡ್ಡ ಕುಂಬಳಗ ಹೊಟ್ಟೆ ಐತಿ, ಕಮ್ಮಿ ಆಕೇತ್, ಕರ್ಕೊಂಡ್ ಹೋಗ್. ನಾ ಬರಂಗಿಲ್ವಾ.
ಹಂಗ ಅನ್ಬ್ಯಾಡ್ಲಿ, ಅವನೇನ್ ಕರ್ಕೊಂಡು ಹೋಗಿ ಬಾ, ನಿಂಗೆ ಏನೋ ತಿನ್ನ ಕೊಡುತ್ತೇನ. ಹಾ ಹಾಯ್
ಬ್ಯಾಡ್ ನಮ್ ಬ್ಯಾಡ್ರ, ಏನ್ ಹಂಗ ಏನೇನೋ ಕೊಡ್ಸಿ ಕೊಡ್ಸಿ ಅಂತಂತಿ, ಏನು ಕೊಡ್ಸಂಗಿಲ್ಲ ನಂಗ್. ಬ್ಯಾಡ, ಏನು ಕೊಡ್ಸಂಗಿಲ್ಲ, ಕೊಡ್ಸುದ ಬ್ಯಾಡ. ನಾ ಇವತ್ ಮನ್ಯಾಗ ಮಕ್ಕೋತೇನ ಇವತ್.
ಏನ್ ನೋಡಿ ಇನ್ನೂ ಬರವಲ್ಲ, ಯಾವಾಗ್ಲೂ ಹಾಗೆ ನೋಡತನ ಪ್ಯಾಟಿಗೆ ಹೋಗೋದೈತಿ.
ಬಂದ್ರ ನೋಡಲೆ, ಅಲ್ಲಿ ನೋಡಲೆ.
ಬಂದನ
ಏನ್ ಸಾಕ್ ಸಾಕಾಗಿ ಹೋತ್ ಮಾರ್ರೆ. ಅವ್ನು ನಾಲ್ಕು ಮಂದಿ ಪಗಾರ ಕೊಟ್ಟ ನನಗ್ ಕೊಡೋತನ ಅಂದ್ರೆ ಎಷ್ಟೊತ್ತು ಮಾಡಿದ ಅವ್ನ ಸಾವ್ಕಾರ. ದುಡ್ದಿದ್ ಪಗಾರ ತರ ಇಷ್ಟೊತ್ತನ ನಮ್ಮನ್ನ
ಮುಂಜಾನೆ ಎಲ್ಲಿಗಿರ್ ನೀವ?
ಎಲ್ಲಿ ಬಿಡವ ಸಾವ್ಕಾರ ಕಡೆ ಹೋಗಿದ್ನು, ಸಾಕ್ ಸಾಕಾಗಿ ಹೋತ ನಮಗರ. ಅವನ್ ಕಡೆ ಪಗಾರ ಇಸ್ಕೋದು ಒಂದ, ಆ ಮೊಸಳು ಬಾಯಿಗೆ ಅಂದ್ರ ರೊಕ್ಕ ತೊಂಬರುದು ಒಂದ.
ಅಲ್ಲ ನಾ ಬೆಳಗಿನ ಅದು ನೋಡತ್ತೇನಿ, ಇಲ್ಲಿ ಸಂತಿಗೆ ರೊಕ್ಕ ಇಲ್ಲ ಅಂತ
ಸಂತಿಗೆ ರೊಕ್ಕಿಲ್ಲ
ಮತ್ತ ರೊಕ್ಕ
ಅಲ್ಲ, ಹೋದವ್ರನ್ನ ಐದ್ನೂರು ರೂಪಾಯಿ ಕೊಟ್ಟೇನೆ, ಎರಡ್ ವಾರ Santi ಮಾಡ್ಕೊಂಡ್ ಬರಾಕ್ ಬರುದಿಲ್ಲ ಒಮ್ಮೆ.
ಏನ್ ಐದ್ನೂರು ರೂಪಾಯಿ ಎರಡು ಎರಡು ವಾರ Santi ಮಾಡ್ಬೇಕಾ?
ಮತ್ತೆ ಏನ ಯಾರ್ ದಿವಸದಟ್ಟ ಮಾಡ್ತಿ?
ನೀ ಯಾವ ಜಮಾನ್ದಾಗ ಇನ್ನ
ಅಲ್ಲಲ್ಲಿ ಐದ್ನೂರು ರೂಪಾಯಿದಾಗ ಎರಡ್ ವಾರ ಸಂತಿ ಆಗಂಗಿಲ್ಲ.
ಹೆಂಗ ಆಕೈತ್ರಿ? ಅದ್ ಇಪ್ಪತ್ತು ವರ್ಷದ ಹಿಂದಿರ್ತದ.
ಇಪ್ಪತ್ತು ವರ್ಷದಿಂದ ಈಗಾದ್ರೂ ಹಂಗ ಐತಿ.
ಹಾ ಮತ್ತ ಏನ್ ಈಗ ಹಂಗ ಐತ್ರಿ? ನನಗ ಆಕತ್ತದ ನೋಡ್ರಿ, ನನಗೆ ಆಗಂಗಿಲ್ಲ, ನಂಗ್ ಬೇಕು ನೋಡು.
ಹಾ ಶಾಣೆ ಆದಿ ತಗೋ.
ವಾರಕ್ಕೆ ಐದ್ನೂರ್ ರೂಪಾಯಿ ಸಂತೆ ನನ್.
ಏ ಯಾಡ್ ಮತ್ ಏನ್ ಮಾಡಿದಿ, ಎಲ್ಲ ಖರ್ಚಾತು.
ವಾರಕ್ಕ ಐದ್ನೂರ್ ರೂಪಾಯಿ ಸಂತಿ ಮಾಡಕ್ಕೆ ನನ್ ಪುಣ್ಯ ಐತಿ. ಒಂದ್ ಸಾವಿರ ರೂಪಾಯಿ ಹೋದ್ರು ಸಂತೆ ಆಗಲ್ತ.
ಏನ್ ಸಂತಿ ಮಾಡ್ತಿ ಬಾ, ಬೇಕಾರೆ ನಾ ತೋರಿಸ್ತೀನಿ ಸಂತಿ ಮಾಡ್ಕ್ಯಾಸ್ ನಿನಗ.
ನಡೀರ ಹಂಗಾರ ಹೋಗುನು ಇಬ್ರು ಕುಡಿಸೆ ನನಗ್ ಮಾಡಿ ತೋರಿಸ್ ನಡ್ರಿ. ಹಾ
ಈಗ ನನ್ ಕೆಲಸ ಐತ್ಲೆ, ಈಗ ಏ ಬಾ ಅಂದ್ರ ಹೆಂಗ್ ಬರ್ಬೇಕ್ ನಾನು ನಿನಗ?
ಇಲ್ಲಿ ಹೋಗೋಣ, ರೆಡಿ ಆಗೇನ್ ಅದ್ರ ಸಂಬಂಧ ಈಗ ತಲೆ ಕಂತ ಕುಂತ್ ನೋಡ್ ನಾಗ ಹಾದಿ ನೋಡ್ ನೋಡಿ ಸಾಕಾತ್ ನನಗೆ.
ಅಲ್ಲ, ಐದ್ನೂರ್ ರೂಪಾಯಿದಾಗ ಎರಡ್ ವಾರ ಸಂತಿ ಮಾಡ್ಕೊಂಬ ಅಂದ್ರ ಮತ್ ನನಗ ಬಾ ಅಂದ್ ಖರೆ ಆಗತ್ತೆ.
ಇಲ್ಲ, ನೀವ ಮಾಡ್ಕೊಂಡ್ ಬರ್ಬಾರ, ನನಗೇನ್ ಆಗಂಗಿಲ್ಲ.
ಹಾ ನಾ ಹೋಗ್ಲಿ, ನನಗೇನ್ ಆಗಂಗಿಲ್ಲಪ್ಪ.
ನನಗೇನ್ ಆಗೋದಿಲ್ರಿ, ನೀವು ಹೋಗಿ ಈಗ ಯಾವ ಕಾಲದಾಗ ಯಾರ್ದಾಗ ನಡಿ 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 ನೋಡು.
ಹ್ಮ್ ನಡಿ ನಡಿ, ಸೆಣೆ ತೋರಿಸ್ತೀನಿ ಬಾ ನಿಂಗೆ ಹೆಂಗ್ ಮಾಡೋದು ಅನ್ನೋದೆಲ್ಲ. ನಡಿ, ಚೀಲ ತೊಂಬರೋ ನಡಿ.
ಹ್ಮ್ ತೊಗೊಂಬರ್ತೇನೆ. ಹ್ಮ್ ಹೋಗ್ಬರ್ರಿ ಗುರು. ಈಗ ಐದ್ನೂರ್ ರೂಪಾಯಿದಾಗ ಎರಡ್ ವಾರ ಸಂತಿ ಮಾಡೋಣ ನೀವ. ನನಗೂ ಭಾಳ ಚಲೋ ಆತಾವ, ಬರ್ತೇನೆ ನಾಕತ್ತಾನು ಗೊತ್ತಾಕತ್ತ ಒಪ್ಪಿಗೆ ಬರ್ತೀಯ.
ಏ ಹೋಗ ಅಲ್ಲಿ ಹೋಗ, ಚೀಲ ತೊಂಬರ್ ಹೋಗ. ಏ ಈಕಿನ ಬಾರ ಎಟ್ಟೋದ್ ಮಾಡಾಕತ್ತಿ, ಲಗುನ ಬಾ, ಶಾಂತಿ ಎಲ್ಲ ಖಾಲಿ ಹೋಗತ್ತದ.
ಗಪ್ಪರ್ಲ ಬರಾತೇನ, ಸ್ವಲ್ಪ ಚಿಲಾರ್ ತಗೊಂಬಟ ಐತಿಲ್ಲ ನಿಮ್ಗ ಬರಾತೇನ.
ಏನ ಕೊಡ್ಸ್ತದ ಮಾ ನಿನಗ ಐದ್ನೂರ್ ರೂಪಾಯಿದಾಗ ಎಷ್ಟ್ Santi ಬರ್ತೈತೆ ಅಂತ ಹೇಳಿ.
ಹ್ಮ್
ಏ ಲಗುನ ಬಾರ, ಎಟ್ಟೋದ್ ಮಾಡಾಕತ್ತಿ, ಚೀಲ ತಗೊಂಡ್ ಬಾರ.
ಏ ಏ ಎಷ್ಟು ಒದ್ರಾತಿ ಬರಾತೇನಪ್ಪ, ಚೀಲ ತಗೊಂಡ ಸಮಾಧಾನ ಐತಿಲ್ಲ ನಿಮ್ಗ.
ಏ ಲಗುನ ಬಾರ, ನನಗ್ ಮತ್ ಟೈಮ್ ಇಲ್ವಾ, ಅವಾಗ ಕೆಲಸ ಐತ್ ನಂದ.
ಏ ಆತ ನಡ್ರಿ.
ಏ ಒಂದೇ ಚೀಲ ತೊಗೊಂಬಂದೆ, ಮೂರ್ ಚೀಲ ತೊಗೊಂಬರಾಗ ಐದ್ನೂರ್ ರೂಪಾಯಿದ ಮೂರ್ ಚೀಲ ತುಂಬ್ತಾವ.
ಪೇಲ ಯಪ್ಪ ಪೇಲ, ಇದ್ ಒಂದ್ ಚಿಲ್ಲಾರ ತುಂಬಸ, ಆಮೇಲೆ ಮೂರ್ ಚೀಲ ತುಂಬ್ಸೋಂಕೆ ಅಂತನಿ. ಏ ನಡಿ.
ಬಾ ತೋರಿಸ್ತೇನೆ ಬಾ, ನಿನ್ ಗೊತ್ತಾಗತ್ ಬಾ, ಮತ್ತೆ ಎರಡ್ ಚೀಲ ತಗೋದಾಗತ್ ನೋಡಲ್ ಬಾ.
ಹಾ ಹಾ ಹೊಸ ಚೀಲ ಕೊಟ್ಟು ತಗೋ ತುಂಬ್ರ ನಡಿ.
ಬಾ ಗೊತ್ತಾಗತ್ ಬಾ ನಿನ್.
ಹ್ಮ್ ಯಾಕೆ ಅರ್ಜೆಂಟ್ ಮಾಡತ್ತೀರ? ಲಗು ಲಗು ಬರ್ರು.
ಹಾ ನಡಿ ನಡಿ, ಐದ್ನೂರ್ ರೂಪಾಯಿದಾಗ ಮೂರ್ ಚೀಲ ತುಂಬಿಸ್ಲಿಲ್ಲ ಅಂದ್ರೆ ಹೇಳ್ಬೇಕಾರೆ ಇವತ್ತ.
ಮತ್ತ ಬಿಸಿಲು ನೋಡಿ ಯಾವ ನಮನೆ ಆತ.
ಎಪ್ಪತ್ತು ರೂಪಾಯಿ ಬೇಡ್ರಿ, ಬರ್ರಿ ಅಮ್ಮಾರ, ಬರ್ರಿ ಬರ್ರಿ. ಇವ ಲಾಸ್ಟ್ ಇಷ್ಟ ಅದ ನೋಡ್ರಿ, ಎಲ್ಲ ಖಾಲಿ ಆಗ್ಯಾವ.
ಅವ ಮಗ ಅರವತ್ ರೂಪಾಯಿ ಎಪ್ಪತ್ ರೂಪಾಯಿ ಜ್ವಾಳ ಹೇಳತ್ತಾನವ. ಇಲ್ಲಿ ಬಾ, ಇಲ್ಲಿ ಮುಂದ್ ಕೊಡಸ್ತೀನಂತ.
ಮತ್ ಏನ ಅರವತ್ತು ರೂಪಾಯಿ ಚಲೋ ಅಲ್ಲ ಜೋಳ, ಮುಂದ ಎಂಬತ್ತ ತೊಂಬತ್ತ ಹಿಂಗ ಜೋಳ ಅದಾವ.
ಈ ಶಾನ್ಯಾಗಿದೆ ನೀ ಅದಕ್ಕ ಸಂತಿ ಮಾಡಕ್ ಬರಲ್ಲ ನನಗೆ. ಇಲ್ಲಿ ಬಾ, ಇದು ಇಪ್ಪತ್ತು ರೂಪಾಯಿ ಜ್ವಾಳ ಕೊಡಿಸ್ತೇನೆ ನಿನಗ.
ಹ್ಮ್ ಕೊಡ್ಕೊಂಡ್ ನಡಿ ನಡಿ ನೋಡ ಬಾ.
ಹ್ಮ್ ಬಾ, ನೀ ತೋರಿಸ್ತೇನೆ ಬಾ, ಇಲ್ಲಿ ನಡೆದ ನಡೀನಿ.
ಹ್ಮ್ ಬಾ ಬಂದಾರ ಬಾ. ಇಲ್ಲ ಕೇಳ್ತಾರೆ ನೋಡಿ ಜೋಳದ.
ಏ ಎಲ್ಲ ಹೆಂಗ ಜ್ವಾಳ
ಎಪ್ಪತ್ತು ರೂಪಾಯಿ ಬರೇ ಎಪ್ಪತ್ತು ರೂಪಾಯಿ.
ನೋಡ್ಲಿ, ಅವ ಚೀಲಕ್ಕ ಎಪ್ಪತ್ತು ರೂಪಾಯಿ ಹೇಳತಾನ, ನೀ ಅಲ್ಲಿ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಕಿಲೋ ಹೇಳತ್ತಾರ ಅವ್ರ. ಶಾನೆ ಅದೇನ
ಕೇಳ ಕೇಳ್ರಿ ಚಂದಗ. ಹೆಂಗ್ರ ಯಾವ ಜೋಳ ಹೆಂಗ್ ಕೊಟ್ರಿ ಶೇರ್ ಹೆಂಗ್ರಿ
ಒಂದ್ ಕಿಲೋಕ್ಕೆ ಎಪ್ಪತ್ತು, ಒಂದ್ ಕಿಲೋಕ್ಕೆ ಎಪ್ಪತ್ತ.
ಕಿಲೋಕಂತ?
ಕಿಲೋಗೆ ಎಪ್ಪತ್ತಂತ?
ಹಾ
ಏ ಅಣ್ಣ, ನೀ ಏನ್ ಚೀಲಕ್ಕೆ ಎಪ್ಪತ್ತು ರೂಪಾಯಿ ಅಂತ ಹೇಳಿದ್ರೆ ನೀ ಏನ್ ಸೇರ್ಗೆ ಕಿಲೋಕ್ಕೆ ಹೇಳತ್ಲ ಇದನ್ನ?
ಏ ಅಣ್ಣ, ಸೇರಿನ ರೇಟ್ ಇದೆ ಎಪ್ಪತ್ತು ರೂಪಾಯಿ. ನೀ ಏನ ಫ್ರೀ ಬಿಟ್ರೆ ನನ್ನ ಕರ್ಕೊಂಡ್ ಹೋಗೋಣ, ಚೀಲಾನ ತಗೊಂಡ್ ಹೋಗವ, ಮತ್ ರೊಟ್ಟಿ ಮಾಡಿ ನನಗೂ ಬಡದಾಕ ನೀ.
ಅಲ್ಲೋ ರೈತರ ಮಂದಿನು ಕಮ್ಮಿ ಮಾಡಿ ಕೊಡ್ಬೇಕಪ್ಪ. ಎಪ್ಪತ್ತ ಎಂಬತ್ತು ರೂಪಾಯಿ ಸೇರ್ ಹೇಳ್ಯಾರ ಹೆಂಗಿದ? ಎಲ್ಲಿ ಮನ್ಯಾಗ ತೊಗೊಂಬಂದಿ, ಏನು ಒಯ್ಯಾಕ ತೊಗೊಂಬಂದಿ? ಒಳ್ಳೇದನ ಮಾನ್ಯರ ಇಪ್ಪತ್ತು ರೂಪಾಯಿ ಕೊಟ್ಟು ಹೋದೇನಿ, ಕೊಟ್ ಬಿಡವನ, ಎಲ್ಲ ಚೀಲನ ಖಾಲಿ ಮಾಡ್ತಾನ.
ಏ ಏನ್ ಹದಿನೆಂಟನೇ ಶತಮಾನದಾಗ ಇದ್ದೀನ ನೀನ? ಏ ಮಾರ್ಕೆಟ್ನಾಗ ರೇಟ್ ಅದು ಕೇಳಿದಿಲ್ಲ, ಹೋಗೋಗ ಎಣ್ಣೆ ಸಂತಿ ಮಾಡಿದ್ದವು ಚೆನ್ನಾಗಿ.
ಹಾ ಇವಾಗ ವ್ಯಾಪಾರ ಮಾಡಕ್ ಬರಂಗಿಲ್ಲ, ನಾವು ಸುಮ್ನ ಖಾಲಿ ಪಿಲಿ ಬಂದಾನಿಲ್ಲ,
ತಗೋರಿ ಮತ್ತೆ ಇಪ್ಪತ್ತು ರೂಪಾಯಿ ಕಿಲೋ ಕೊಡ್ಸತ್ತಿದ್ರಲ್ಲ ನಂಗ, ತಗೋರಿ ಈಗ.
ಕೊಡವಿಲ್ಲ ಇಪ್ಪತ್ತು ರೂಪಾಯಿಗ.
ಏ ಹೋಗೋ ನೀ ಬ್ಯಾರೆ ಕಡೆ ತಗೋ ನೀ. ರೊಟ್ಟಿ ಹೆಂಗ ಅಕ್ಕ ಗೊತ್ತೈತನ ಇವ? ಈ ಹೆಣ್ಮಕ್ಳೆಲ್ಲ ಬೆಳ್ಳಗ ಹಂಗ ರೊಟ್ಟಿ ಬೆಳ್ಳಗ ಅಕ್ಕವ.
ನೀವು ನಿನ್ ನೋಡ್ಕ್ಯಾರ ಜ್ವರ ಕೊಡವ. ನಡಿ ಚೆನ್ನಾಗಿದೆ ನಡಿ.
ಹೋಗಿ ನೀನು ಕರ್ಕೊಂಡ್ ಬಂದೆ.
ಏ ನೀ ಏನ್ ವ್ಯಾಪಾರ ಮಾಡ, ನಿನ್ ಕೊಡೋದು ಗೊತ್ತಿಲ್ಲ, ಏನೇ ಗೊತ್ತಿಲ್ಲ. ಸರಿ
ಹೋಗು, ಏನದಿ ಹೋಗ್.
ಅವಾಗಿಂದ ಇಲ್ಲಿ ಉಳ್ಳಾಗಡ್ಡಿ ಅದಾವ ತಗೋಬಾ ಇಲ್ಲಿ.
ನೋಡು ಕೇಳ್ರಿ ಉಳ್ಳಾಗಡ್ಡಿ ರೇಟ್ ಕೇಳ್ರಿ.
ಕೇಳ್ತಂಗಪ್ಪ ಒಂದ್ ನಿಮಿಷ. ಅಕ್ಕಾರ ಹೆಂಗ್ರಿ ಉಳ್ಳಾಗಡ್ಡಿ ರೀ?
ನಲ್ವತ್ತು ರೂಪಾಯಿ ಮೂವತ್ತು ರೂಪಾಯಿ.
ನಲ್ವತ್ತು ರೂಪಾಯಿ ಮೂವತ್ತು ರೂಪಾಯಿ ಅದ್ರಿ ಅಲ್ಲಿ ಹತ್ತು ರೂಪಾಯಿ ಕಿಲೋ ಅದಾವ ಅಲ್ಲಿ.
ಯವ್ವ ನೀನು ಬೆನ್ನತ್ತಿ ನಂಗೆ ಸಾಕಾಗೈತಿ ಬಾಯಪ್ಪ,
ಐದು ರೂಪಾಯಿ ಬೇಡ ಬೇಡ ಕೊಡ್ತೀನಿ ಬರ್ರಿ.
ಸಾಕಾಗೈತಿ. ಒಂದ್ ನಿನ್ ಬ ಅಡ್ಡ ಅಡ್ಡಾಡ್ ಸಾಕಾತ್ ನಂಗ.
ಒಳ ಇಲ್ಲದ ಉಳ್ಳಾಗಡ್ಡೆ, ಇಲ್ಲದ ಉಳ್ಳಾಗಡ್ಡೆ ಕೇಳ್ತೀನಿ ತಡಿಲ, ಸಮಾಧಾನ ತಗೋದೇನಂತ.
ಕೇಳ ಇಲ್ಲ ಕೇಳ,
ಹಾ ಹೆಂಗ್ರಿ ಉಳ್ಳಾಗಡ್ಡೆ? ಇಪ್ಪತ್ತು ರೂಪಾಯಿ ಕಿಲೋ ರೀ. ಇಪ್ಪತ್ತು ರೂಪಾಯಿ ಅಂತಲೇ ಈಗ ಅವ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಅಂದ್ರೆ ಇಲ್ಲಿ ಇಪ್ಪತ್ತನ್ನ ಅಲ್ಲಿ ಮುಂದೆ ಹೋದ್ರೆ ಐದು ರೂಪಾಯಿ ಸಿಗ್ತದೆ. ಸರಿ ಚೆನ್ನಾಗಿದೆ.
ನಿನ್ ನಿಂಬಲ್ ಬ್ಯಾನ್ ಹತ್ತಿರ ಮುಗ್ದ ಹೋದ್ ನಾ ನಡಿ.
ಹಾ ಬಾ ಬಾ ಎಲ್ಲಿ ಬಾ.
ಸಾಕಾಗೈತ್ ನಂಗ್. ಇರ್ಲ ಹೆಂಗ
ಆಕ್ಷೇಪಾಗಿ ತಿನ್ನಕ್ ಹೋಗ್ಬೇಡ, ಹಿಂಗಾಗಿ ನಿಮ್ಗೆ ಐದ್ನೂರು ರೂಪಾಯಿ ಸಾಕಾಗ ಬರ್ತದ.
ಕೇಳ್ರಿ ಕೇಳ್ರಲ್ಲ ಹೆಂಗ್ ಮಾಡತ್ತೀರಿ?
ಏನ್ ಕೇಳ್ತಿ ಬ್ಯಾಡ ಚೆನ್ನಾದಿ ಬಾ.
ಇಲ್ಲ ಆಪಲ್ ಹುಡುಗಿ ಆಪಲ್ ಬೇಕಾ ಕೇಳ್ರಿ ಕೇಳ್ರಿ
ನೋಡು ಹಿಂಗೆಲ್ಲ ತಗೊಂಡ್ ಕುಂತ್ರ ಐದ್ನೂರು ರೂಪಾಯಿ ಸಾಕಾಗಂಗಿಲ್ಲ, ಸುಮ್ಮನೆ ನಡಿ.
ಕೇಳ ಕೇಳ್ರಿ. ಅಮ್ಮ ಹೆಂಗ್ ಕೊಟ್ರಿ ಆಪಲ್?
ನೋಡಲ್ಲ ಆರ್ನೂರು ರೂಪಾಯಿ ಅದಕ್ಕ ಕೊಟ್ರ ಐದ್ನೂರು ರೂಪಾಯಿ ಸಂತಿಯಲ್ಲಿಂದ ಮಾಡ್ತೀನಿ ಬಾ ಚೆನ್ನಾಗಿದೆ.
ಏನು ಕೊಡ್ಸಂಗಿಲ್ಲ ಮಾರಾಯಣ.
ಹಾ ಇರ್ಲಿ ಬಾ.
ಇಲ್ಲ
ಅಲ್ಲೇ ಮುಂದೆ ಸ್ವಸ್ಥ ಇರ್ತಾವ, ನಿನಗ ಗೊತ್ತಾಗಂಗಿಲ್ಲ. ನೀವ್ ನಡಕ್ ತಗೊಂಡ್ಬಿಡ್ತಿರಲ್ಲ, ಎಲ್ಲಾ ತುಟ್ಟಿ ಮಾಡಿಬಿಡ್ತಾರ ಅವ್ರು ನಿಮ್ಗ.
ಅಲ್ಲ ಈ ಚಲೋ ಅದಲ್ಲ ಬಾಳೆಹಣ್ಣು ಹುಡುಗಿಗಳು ತಗೊಂಡ ಹೆಂಗ್ ಮಾಡತ್ತೀರದ? ಯವ್ವಾ ಅಂದ್ರೆ ಇವತ್ತೇನ ಸಂತ ಬೀಳತ್ತೇನ್ ಚಿಲ್ನ್ಯಾಗ?
ಮೂರ್ ಚೀಲ ತುಂಬ್ತಾವ ಬಾನಿ, ಮುಂದೆ ಹೋಗ್ ಬಾ.
ಯಾ ಯವ್ವ ನಂಗ್ ನಿನ್ ಜೊತೆ ಅಡ್ಡ ಅಡ್ಡಾಡ್ ಸಾಕಾತ. ಉಳ್ಳಾಗಡ್ಡಿ ಹೆಂಗ?
ಅಲ್ಲೇ ತುಟ್ಟ ಅದಾವ, ನಿನಗ ಗೊತ್ತಾಗೋದಿಲ್ಲ ಬಾ.
ಅಲ್ಲ ಎರಡ್ ಚಂದ ಇಪ್ಪತ್ತು ರೂಪಾಯಿ ಕಿಲೋ ಆತಿದ್ದ.
ಅಲ್ಲಿ ಐದ್ ರೂಪಾಯಿ ಕೊಡ್ತಾರಂತ ಬಾ, ನಿನಗ ಗೊತ್ತಿಲ್ಲ ಬಾ.
ಯಾರು ಪುಕ್ಕಟ ಕೊಡ್ತಾರ ಅಲ್ಲಿ ಮುಂದೆ ಮುಂದ್ ಹೋದ್ರ ಅವ್ರ ಮತ್ತೆ ಕೇಳ್ರಿ ರೇಟ್ ತೊಗರ್ಬೇಡ ರೇಟ್ ನಾವ.
ಇಲ್ಲ ಕೇಳ ಏಟ ಹೆಂಗ ಹೆಂಗ ಅದಾವ ಕೇಳ ರೇಟ್ ಎಲ್ಲ.
ನೀವು ಕೇಳ್ರಲ್ಲ, ನೀವು ಕರ್ಕೊಂಡ್ ಬಂದ್ರಿಲ್ಲ ಕೊಡ್ತೀನಿ ಅಂತೇಳಿ.
ಏ ಇವ ಹೆಂಗಪ್ಪ ತೊಗರಿ ಕಾಳು ಹೆಂಗ?
ಇವ ನೂರ ಅರವತ್ತ.
ಹಾ ನೂರ ಅರವತ್ತ ಏನಲ್ಲೇ ಭಾಳ ರೇಟ್ ಹೇಳ್ತಾನೆ ಮತ್ ಇವ ತೊಗರಿ ಬೇಳೆ
ಹಾ ಕೆಜಿ. ಇವ ಎರಡ್ನೂರ.
ಎರಡ್ನೂರು ರೂಪಾಯಿ.
ಎರಡ್ನೂರ ರೂಪಾಯಿ.
ಏ ಏನ ನೋಡ್ರಿ ನೋಡ್ಲ ಹೆಂಗ ಹೇಳ್ತಾನ ರೇಟ್ ಅವ.
ಏನ್ ಹೇಳ್ತಾರಣ್ಣ?
ಕೇಳಿರಿಲ್ಲ ಮಾರ್ಕೆಟ್ ಒಳಗ ರೇಟ್ ಏನಾಗೈತೆ ಅಂತ ಹೇಳಿ.
ಕೊಡಸ ಕಮ್ಮಿ ರೇಟ್ನಾಗ ಕೊಡ್ಸಂದಿನಿ ಕೊಡ್.
ಏ ಮನಗಂಡ್ ಹೇಳ್ತಾನ ರೇಟ. ಏನ್ ನಮ್ ನೋಡಿ ಹಂಗ ಹೇಳ್ದಾರ ಯಾರಿಗ ಗೊತ್ತ? ಇವ್ ಇದಾವರ ಬಂದಿರ್ಬೇಕು ಸಂತಿಗೆ, ನನಗ ಅನ್ಸಿಬಿಟ್ಟು ಮಾರಾಕ.
ಎರಡು ಅರ್ಥ ಆಗತ್ತೈತಿ ನಿಮಗ.
ಏ ಅಣ್ಣ ನೋಡಿ ಹೇಳು ರೇಟ್.
ಇಲ್ಲ ಇಲ್ಲ ಕಮ್ಮ ಆಗಂಗಿಲ್ಲ, ಅದ ರೇಟ.
ಆತು ಮತ್ ಇವು ಹೆಂಗ ಕರಿ ಬಟಾಣಿ ಹೆಂಗ?
ಯಾವ ಅವು ನೂರ ಅರವತ್ತ.
ಎಲ್ಲ ನೂರ ಅರವತ್ತು ಫಿಕ್ಸ್ ಮಾಡಿಬಿಟ್ಟೇನ? ಇವು ನೂರ ಅರವತ್ತು ಅಂತ ನೋಡ.
ನನಗೆ ನೋಡ್ ನೋಡೋದು ಕರ್ಕೊಂಡ್ ಬಂದಿಲ್ಲ ಕೊಡ್ತೀರಿ ಮತ್ ನಿಂಗ್ ಬೇಕು ನಂಗ. ಮ ಹೇಳ ಐದ್ನೂರ್ ರೂಪಾಯಿ ಕೊಡ್ಕಸ ಅಂತಂದ್ರ ಮತ್ತೆ ಎರಡ್ನೂರ್ ರೂಪಾಯಿ ಕಂತು ಕೊಡ್ತಾರ ನೀವು ನಂಗೆ.
ಇಲ್ಲೇ ತೂಟಿ ಬಾ ಅದಾವ, ಇಲ್ಲೇ ತೂಟಿ ಬಾ ಅದಾವು, ಅಲ್ಲಿ ಮುಂದ್ ಸ್ವಸ್ತ ಐತಿ ಬಾ.
ನೀ ಏನ್ ಟೈಮ್ ಪಾಸ್ ಮಾಡಕ್ ಬಂದಿರ ಇಲ್ಲೇ?
ಏ ಅಣ್ಣ ನೀನ್ ಏ ನೀ ರೇಟ ಬರಬರಿ ಇಲ್ಲ ಬಿಡು ಮರ, ನೀನ್ ಬರೇ ರೇಟ್ ಹೆಚ್ಚ ಆಗತ್ತೆ.
ಊರವ್ರ ಮುಂದ್ ಗಿರಾಕಿ ಅದಾವ ಹೋಗ್ರಿ ನಮ್ಮ. ಹಾ ಹೋಗ್ ಹೋಗ್ ಕೇಳೋಗ್, ನಿಂಗೆ ಎಲ್ಲಿ ಆಕೈತೆ ಅಲ್ಲಿ ತಗೋಗ್ ಹೋಗ್, ಎಂದೆಂದ್ ತಗೊಂಡಿ
ಅಲ್ಲಿ ನೋಡು ಬಾ, ಅಲ್ಲಿ ಮುಂದ್
ನಂಗೂ
ಹೋಗ್.
ಕಮ್ಮಿ ಐತ್ ನಡಿ.
ಸಾಕಾಗೈತಿ ನಿಮ್ ಸಂಬಂಧ ನಂಗ ಅಡ್ಡಾಡ್ ಅಡ್ಡಾಡ್ ಸಾಕಾಗ್ ನಂಗ.
ಹಾ ಇರ್ಲಡಿ, ಹಾ ಇರ್ಲಡಿ ಇರ್ಲಡಿ ಸಣ್ಣ ಐತಿ ನಡಿ.
ಈ ಮಾರೇ ನಿಮ್ಮಂತವ್ರ ಗಿರಾಕಿಗಳು ಬಾ ಬರ್ತಾವ, ಎಂದೆಂದ್ ಬಂದಿರಿ ಹೋಗ್ರಿ ಅತ್ತ. ಗಿರಾಕಿ ಮಾಡಂಗಿಲ್ಲ ಏನಿಲ್ಲ.
ನೋಡ್ರಿ ಬಿಸಿಲ ಬಾಳ ಸಾಕಾತ್ ನನಗ. ಏನ್ ಸಂತಿ ಮಾಡಿಸ್ತಂಗ ಆತು. ಏನ ಮೊದ್ಲದಂಗ ಆರಾಮಿಲ್ದಂಗ ಆಗೈತೆ, ಪೆಲ ನಗಡಿ ಆಗೈತ್ ನಂಗ, ಸಾಯಾಕತ್ತೇನ.
ಇವತ್ತ ಗದ್ಲ ಬಾಳ ಐತಿ, ಇವತ್ತ ಗದ್ಲ ಬಾಳ ಐತಿ ನಡಿ. ಇಲ್ಲೇ ನಾಳೆ ಬರ್ನಂತ ಬಾ, ಇವತ್ ಬೇಡ.
ನಡಿ ಶಾಲೆ ಪೆಲ ಮನಿಗ್ ಹೋಗಿ ಮಾತಾಡ್ತೇನೆ ನಡಿ. ಈಗ ಮಾತಾಡಂಗಿಲ್ಲ ನಿಮ್ ಜೊತೆನ, ಮನಿಗ್ ಹೋಗಿ ಮಾತಾಡ್ತೇನೆ ನಡಿ.
ಹಿಂಗ್ಯಾಕ್ ಮಾಡಿ ಮಕ?
ಹಿಂಗ್ಯಾಕ್ ಮಾಡಿ ಅಂತ ಕೇಳತ್ತಿರ್ಲ ನೀವ, ಎಂತ ಶಾಣೆ ಅದಿ ಅಂತ ನಿಮ್ಗ ಅವಾಗಿನ ಬಡ್ಕೊಳತ್ತನ್ನ. ಆ ಖಾಲಿ ಕೈಲ ಹೋಗಿ ಖಾಲಿ ಕೈಲ ಕರ್ಕೊಂಡ್ ಬಂದಿ ನಂಗೆ ಅಡ್ಡಾಡ್ತಿ ಬಿಸಿಲಾಗ ನಮ್ಮನಿ ನಂಗೆ ಕಲ್ ತಲೆ ಚಕ್ರ ಬಂದಂಗ ಆಗತೈತಿ. ಹಾ ಐದ್ನೂರ್ ರೂಪಾಯಿ ಸಂತಿ ಕೊಡ್ತೇನೆ ಮಾ, ನಿಂಗೆ ಎರಡು ನೂರು ರೂಪಾಯಿ ಮಾಡ್ಕೊಡ್ತಾನ ಅಂತ ಹೇಳ್ಕ್ಯಾರ.
ಈಗ ಒಂದ್ ಕೆಲಸ ಮಾಡ, ಬಿಸಿಲು ಬಾಳ ಐತ್ಲೋ, ಸಂಜೆ ಗಡಿಸಿ ಹೋಗುಣಂತ, ಅವಾಗ ಸ್ವಸ್ಥ ಮಾಡಿ ಕೊಡ್ತಾರ ಅವ್ರ.
ಇನ್ನು ಮತ್ತೆ ಸಂಜೆ ಮುಂದೆ ನಂಗೆ ಅಡ್ಡಾಡ್ಕೊತ ಬರ್ಲಿನ ಹಿಂದಿನ ನಾಯಿಗತೆ. ಈಗ ನನಗೇನ್ ಸಂತೆ ಮಾಡಕ್ ಆಗಂಗಿಲ್ಲ, ಬೇಕಾದ್ರೆ ನೀವು ಮಾಡ್ಕೊಂಡ್ ಬರ್ರಿಪ್ಪ. ಹಾ ಯಾವಾಗ ಇಷ್ಟತ್ ಮಂದಾಗದಿ ಇನ್ನ ನೀ? ಹಾ ಟೈಮ್ ರೇಟ್ ನೋಡಿದಿ ಏನೈತಿ ಮಾರ್ಕೆಟ್ದಾಗ? ನನಗೇನ್ ಆಗಂಗಿಲ್ಲ ನೋಡ್ರಿ ಈಗ ಆತನ. ಆವಾಗ ಬೆಳಗ್ಗೆ ಏನಂದ್ರೆ ಮತ್ತೆ ಮೂರ್ ಚೀಲ ತಗೋ ಅಂತ ಹೇಳಿ, ನಂಗೆ ಎರಡು ಚೀಲ ಎಕ್ಸ್ಟ್ರಾ ತಗೋ ಅಂತ ಮೂರ್ ಚೀಲ ತುಂಬ್ಕೊಂಬಾರ. ನಾನು ಎಷ್ಟು ತ್ರಾಸ ಆಗೈತೆ ನನಗ ಗೊತ್ತ. ಹಾ ಇದ್ರಾಗ ಒಂದ್ ಚೀಲಾನು ತುಂಬಿಲ್ಲ ಇನ್ನು ಮಟಾನು.
ಏ ಹಂಗನ ಬ್ಯಾಡ, ಇವತ್ತ ನನ್ಗೂ ಗೊತ್ತಾತ ಇಷ್ಟ ತ್ರಾಸ ಐತಿ, ಇಷ್ಟ ತುಟ್ಟಿ ಐತಿ ಮಾಲ್ ಅನ್ನೋದು ನನ್ಗೂ ಗೊತ್ತಿರಾಕಿಲ್ಲ.
ಏನ್ ಹಂಗನ್ ಬೇಡ. ಹಾ ಇನ್ನ ನಾಲ್ಕು ಮತ್ತೆ ಒಂದ್ ಸಾವಿರ ರೂಪಾಯಿ ಹೋದ್ರ ಸಂತೆ ಆಗಂಗಿಲ್ಲ.
ಈಗ ನಂದ ಅಂದಿದ್ ತಪ್ಪಾಗೈತಿ, ಬಂದಿದ್ದು ತಪ್ಪಾಗೈತಿ.
ಹಾ ಇದ್ದಾಗ ಎಲ್ಲ ಸಂಭಾಸ್ಕೋತೀನಿ ಇಲ್ಲೋ ಎಲ್ಲಾನು.
ನಾ ಹೇಳ್ತಾನ ಕೇಳ, ಅದ್ ಬಿಟ್ಟು ಬಿಡ. ಈಗ ಐದ್ನೂರ್ ರೂಪಾಯಿ ಕೊಡ್ತಿದ್ನಲ್ಲ, ವಾರ ಒಂದ್ ಸಾವಿರ ರೂಪಾಯಿ ಕೊಡ್ತೀನಿ. ನಿನ್ಗೆ ಏನ್ ಬೇಕು ಏನ್ ಬೇಡ ನೀನ ತಗೊಂಡ್ ಬಾ. ನನಗರ ಆಗಂಗಿಲ್ಲಪ್ಪ, ನನಗೆ ಇವತ್ ತಲಿ ನನಗೂ ಗಿರ್ರ ಅಂದತ್ ಕರೆ ಅಂದ್ರ ಗೊತ್ತಾತ್ ಬಿಡವ, ಗೊತ್ತಾತ್ ನೋಡಿಲ್ಲ ಈಗ.
ಹಾ ಈಗ ಗೊತ್ತಾತ್ಲ ಮನ್ ಮಾರ್ಕೆಟ್ದಾಗ ಏನ್ ರೇಟ್ ಐತೆ ಅಂತ ಹೇಳ್ಕ್ಯಾರ. ಹಾ ಐದ್ನೂರ್ ರೂಪಾಯಿ ಕೊಡ್ತಾರೆ ನಂಗೆ ವಾರಕ್ಕೆ, ಅದು ಐದ್ನೂರ್ ರೂಪಾಯಿದಾಗ ಎರಡ್ ಸಲ ಎರಡ್ ವಾರ ಮಾಡಂತೈತಾರೆ. ಹೆಂಗ್ ಮಾಡ್ಬೇಕು ಹೇಳ? ಐದ್ನೂರ್ ರೂಪಾಯಿದಾಗ ಇದು ಸಂಭಾಸ್ಕೊಂಡು ಹೊಂಟ ನಮ್ಮ ಮನೆ ಜೀವನ ಎಲ್ಲ.
ಅಲ್ಲ ನನಗ್ ಗೊತ್ತಿರಾಕಿಲ್ಲ, ನಾ ಏನೋ ತಿಳ್ಕೊಂಡಿದ್ದೆ ಅದ್ ಏನೋ ಬ್ಯಾರೆ ಬ್ಯಾರೆನೇ ಐತೆ. ಎಲ್ಲ ಹೆಣ್ಮಕ್ಳು ನಿಭಾಯಿಸ್ಕೊಂಡ್ ಹೋಗ್ತಾರ ನನಗೆ ಇವತ್ತು ಗೊತ್ತಾತು.
ಸ್ವಲ್ಪ ಅರ್ಥ ಮಾಡ್ಕೋರಿಪ್ಪ, ನನಗ ಅರ್ಥ ಆತ.
ನೀ ಮಗಳದಾಳ ಮಗಳದಾಳ ಒಳಗ, ಆಕಿನ್ ಕರ್ಕೊಂಡ್ ಹೋಗ್ಬಿಡ ನೀನ ಪ್ಲೀಸ್.
ಆಕೆ ನನ್ನ ಬೆನ್ನ ಹತ್ವಾಳಕ್ಕೆ ನೀ ಹಂಗ ಆ ಮನೆ ಮತ್ತ
ಒಂದ್ ಸಾವಿರ ರೂಪಾಯಿ ಕೊಡ್ತೀನಿ, ಒಂದ್ ಸಾವಿರ ರೂಪಾಯಿ ತಗೊಂಡ್ ಹೋಗ್ಬಾ, ಸಂಜೆ ಗಡ್ಸಿ ಹೋಗ್ಬಾ. ಹಾ.
ಆತ್ ತಗೋರಿ, ಏನ್ ಮಾಡ್ತಾರ ನೋಡ್.